ಈ ಒಂದು ಕಾಮ ಸ್ತೋತ್ರ ಮಂತ್ರ ಸಾಕು, ಯಾರನ್ನ ಬೇಕಾದರೂ ನಿಮ್ಮ ಹತ್ತಿರಕ್ಕೆ ಸೆಳೆದುಕೊಳ್ಳುವ ಹಾಗೆ ಮಾಡಿಕೊಳ್ಳಬಹುದು. ಕಾಮಂ ಸಂಭೋಗಂ ಮಂತ್ರ ಎಷ್ಟು ಪವರ್ಫುಲ್ ಆಗಿರುತ್ತೆ ಅನ್ನೋದಾದರೆ, ಇಷ್ಟಪಟ್ಟಂತಹ ವ್ಯಕ್ತಿಗಳು ನಿಮ್ಮ ಕಾಲ ಕೆಳಗೆ ಬಿದ್ದಿರುತ್ತಾರೆ. ನೀವು ಹೇಳಿದ ಹಾಗೆ ಅವರು ನಿಮ್ಮನ್ನು ಕೇಳುತ್ತಾರೆ. ಪ್ರೀತಿಸುವವರು ನೀವು ಬಿಟ್ಟರೂ ಅವರು ನಿಮ್ಮನ್ನು ಬಿಡುವುದಿಲ್ಲ. ಅಂತಹ ಒಂದು ಶಕ್ತಿಯುತವಾದ ಈ ಕಾಮಂ ಸ್ತೋತ್ರಂ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇದರ ಪ್ರಭಾವ ಹೇಗೆ, ಮಹತ್ವ ಹೇಗೆ, ಇದರ ಒಂದು ಸಂಯೋಗದಿಂದ ಯಾವ ರೀತಿ ನೀವು ಇದನ್ನು ಉಪಯೋಗಿಸಿಕೊಳ್ಳಬಹುದು, ಎಲ್ಲ ವಿಚಾರವನ್ನು ಗಮನಿಸುವುದಾದರೆ ಸಂಪೂರ್ಣ ವಿಡಿಯೋವನ್ನು ನೀವು ನೋಡಬೇಕು. ನಿಮ್ಮ ಜೀವನದಲ್ಲಿ ಮಾಟಮಂತ್ರ, ವಶೀಕರಣ, ಗುಪ್ತ ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಪುರುಷರಾಗಿರಲಿ, ಸ್ತ್ರೀಯಾಗಿರಲಿ, ಯಾವುದೇ ಅಂಜಿಕೆ ಬೇಡ, ಅಳುಕು ಬೇಡ ಮತ್ತು ಯಾವುದೇ ಸಂದೇಹ ಬೇಡ. ನಿಮ್ಮ ಸಮಸ್ಯೆಗಳನ್ನು ಗೌಪ್ಯವಾಗಿ ಇಡುತ್ತಾರೆ. ಆ ಸಮಸ್ಯೆಗಳು ಏನೇ ಇದ್ದರೂ ಅವರಿಗೊಂದು ಫೋನ್ ಮಾಡಿ ಸಾಕು, ಪರಿಹಾರ ಶತಸಿದ್ಧ. ಇನ್ನು ಇಷ್ಟಪಟ್ಟ ವ್ಯಕ್ತಿಗಳು ನಿಮ್ಮ ಮಾತನ್ನು ಕೇಳಬೇಕು. ನೀವು ಬಯಕೆಗೆ ಅನುಗುಣವಾಗಿ ಅವರು ನಿಮ್ಮ ಜೊತೆಗೆ ನಡೆದುಕೊಳ್ಳಬೇಕು ಅನ್ನುವುದಾದರೆ ಈ ಒಂದು ಸರಳ ತಂತ್ರವನ್ನು ಮೊದಲು ಮಾಡಿಕೊಳ್ಳಿ. ಎಲ್ಲದಕ್ಕೂ ಕಾಮಸೂತ್ರ ಅನ್ನುವುದು ಒಂದು ಮುಖ್ಯವಾದ ಅಂಗವೇ ಆಗಿರುತ್ತೆ. ಕಾಮ ಇಲ್ಲದ ಜಗತ್ತು ಈ ಬ್ರಹ್ಮಾಂಡದಲ್ಲಿ ಇನ್ನೂ ಸೃಷ್ಟಿ ಆಗಿಲ್ಲ ಅಂತಲೇ ಅನ್ನಬಹುದು. ಪ್ರತಿಯೊಂದು ಜೀವರಾಶಿಗಳಿಗೂ ಇದು ಅತ್ಯ ಅಗತ್ಯವಾಗಿರುವಂಥದ್ದು. ಆದರೆ ಇದನ್ನು ಹೇಗೆ, ಯಾರ ಜೊತೆಯಲ್ಲಿ ಆಗಬೇಕು, ಅದು ಮಾಡಲು ಸಾಧ್ಯವೇ ಆಗುತ್ತದೆಯೇ ಅನ್ನುವ ಒಂದು ಸಮಸ್ಯೆಗಳು ನಿಮ್ಮಲ್ಲಿದ್ದರೆ ಪರಿಹರಿಸಿಕೊಳ್ಳಬಹುದು. ಯಾರ ಮೇಲೆ ಬೇಕಾದರೂ ಇದು ಆಗಬಹುದು. ಆದರೆ ಆ ವ್ಯಕ್ತಿ ಯಾರು ಅನ್ನುವುದು ನಿಮ್ಮ ಮನಸ್ಸಿನಲ್ಲಿ ಬರಬೇಕು. ಸರಿಯೇ ತಪ್ಪೇ ಅನ್ನುವುದನ್ನು ನಿಮ್ಮ ವಿವೇಚನೆಗೆ ಬಿಟ್ಟಿರುವಂತಹ ವಿಷಯವಾಗಿರುತ್ತೆ. ಆದರೆ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ನೋಡೋದಾದರೆ ಸ್ವಲ್ಪ ಕಷ್ಟವೇ ಆಗಬಹುದು. ಈ ತಂತ್ರ ಮಾಡಿ ನೋಡಿ. ಒಂದು ಕೋಳಿ ಮೊಟ್ಟೆಯನ್ನು ತೆಗೆದುಕೊಂಡು ಅದಕ್ಕೆ ನಿಮ್ಮ ಬೆರಳಿನಲ್ಲಿರುವ ಒಂದು ಚಿಟಿಕೆಯ ರಕ್ತವನ್ನು ಒಂದು ಪಿನ್ನಲ್ಲಿ ಚುಚ್ಚಿ ಒಂದು ಸ್ವಲ್ಪ ರಕ್ತವನ್ನು ತೆಗೆದು ಅದಕ್ಕೆ ಆ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಬೇಕು. ನಿಮ್ಮ ಮುಖದಿಂದ ಕಾಲಿನವರೆಗೂ ಇಳಿಯನ್ನು ತೆಗೆದುಕೊಳ್ಳಿ. ಆ ವ್ಯಕ್ತಿಯ ಮನೆ ಯಾವ ದಿಕ್ಕಿನಲ್ಲಿ ಇರುತ್ತದೆಯೋ ಆ ದಿಕ್ಕಿಗೆ ಮುಖ ಮಾಡಿ ಕೋಳಿ ಮೊಟ್ಟೆಯಿಂದ ಆ ವ್ಯಕ್ತಿಯ ಹೆಸರನ್ನು ಹೇಳುತ್ತಾ ಇಳಿಯನ್ನು ತೆಗೆದುಕೊಳ್ಳಿ. ತದನಂತರ ಈ ಒಂದು ಕಾಮಂ ಸ್ತೋತ್ರಂ ಕಾಮಸಂ ಭೋಗಂ ಮಂತ್ರವನ್ನು ಹೇಳಬೇಕು. ಓಂ ನಮೋ ಕಾಮದೇವಾಯ ವಶ್ಯಂ ಕುರು ಕುರು ಸ್ವಾಹ.
ಅಮುಕಂ ಸ್ವಾಹ ಅಮುಕಂ ಅನ್ನುವ ಸ್ಥಳದಲ್ಲಿ ಆ ವ್ಯಕ್ತಿಯ ಹೆಸರನ್ನು ಹೇಳಿಕೊಳ್ಳಬೇಕು. ನೂರ ಎಂಟು ಬಾರಿ ಈ ಮಂತ್ರವನ್ನು ಹೇಳಿದ ಬಳಿಕ ಆ ಮೊಟ್ಟೆಯನ್ನು ಅವರ ಮನೆ ಹತ್ತಿರ ಹೋಗಿ ಯಾರು ಇಲ್ಲದ ಸಮಯದಲ್ಲಿ ಸಮಯದಲ್ಲಿ ಹೊಡೆದು ಹಾಕಿಬಿಡಿ. ಆಮೇಲೆ ನೋಡಿ ಎಂತಹ ಬದಲಾವಣೆ ಆಗತ್ತೆ. ಇದರ ಒಂದು ಫಲಿತಾಂಶವನ್ನು ನೀವೇ ಹೇಳುತ್ತೀರಿ. ನಿಮ್ಮ ಜೀವನದಲ್ಲಿ ಇಂತಹ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಈ ಪ್ರಯೋಗ ಮಾಡುವ ಮೊದಲು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಆನಂತರ ಅವರ ಮಾರ್ಗದರ್ಶನವನ್ನು ಉಚಿತವಾಗಿ ಪಡೆದುಕೊಂಡು ಕೆಲಸವನ್ನು ಆರಂಭಿಸಿ ಯಶಸ್ವಿ ಆಗುತ್ತೀರಿ.